ಎಲ್ಲರೂ ಈಗ ಇವಿಗೆ ಶಿಫ್ಟ್ ಆಗ್ತಾ ಇದ್ದಾರೆ, ಕಾರ್ ಆದರೂ ಬೈಕ್ ಆದರೂ. ಆದರೆ ಬೈಕಿಗೆ ತುಂಬಾ ಕನ್ಸರ್ನ್ಸ್ ಇದೆ. Looks and performance main. Looks and performance okay ಆದರೆ ರೇಟ್ ತುಂಬಾ ಹೈ ಇರುತ್ತೆ. ಇವೆಲ್ಲದಕ್ಕೂ ಒಂದೇ ಒಂದು ಸೊಲ್ಯೂಷನ್, ಒಬೆನ್ನ Rorr EZ ಬೈಕ್ಸ್. ಈಗ ನನ್ನ ಜೊತೆ ವಿಕಾಸ್ ಇದ್ದಾರೆ. ವಿಕಾಸ್ ಏಷ್ಯಾನೆಟ್ನ ಆಟೋಮೊಬೈಲ್ ಎಕ್ಸ್ಪರ್ಟ್. ನಮಗೆ ಜಾಸ್ತಿ ಡೀಟೇಲ್ಸ್ ಬೈಕ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಸೊ ಇವತ್ತು ಟೆಸ್ಟ್ ಡ್ರೈವ್ ತಗೊಂಡಿದ್ಯಲ್ವಾ, ಹೆಂಗಿತ್ತು feel?
Wonderful. I rode the bike around three hours today in Kochi. ಹೈವೇನಲ್ಲಿ ಆಮೇಲೆ ಸಣ್ಣ ರಸ್ತೆನಲ್ಲಿ ಓಡಿಸ್ದೆ. Very good in small roads and highway. Kochi city ಟ್ರಾಫಿಕ್ನಲ್ಲಿ ಓಡಿಸ್ದೆ, ಅದೇ ರೀತಿ ಹೈವೇನಲ್ಲೂ ಓಡಿಸ್ದೆ. ನನಗೆ ಎರಡೂ ಕಡೆ ಬೈಕ್ ತುಂಬ ಕಂಫರ್ಟೇಬಲ್ ಫೀಲ್ ಕೊಡ್ತಿತ್ತು. ಕಾರಣ ಸಿಟಿ ಟ್ರಾಫಿಕ್ನಲ್ಲಾದರೂ ಕೂಡ ತುಂಬ ಕಂಟ್ರೋಲ್ ಇದೆ ರೈಡ್ ಮಾಡಬೇಕಾದ್ರೆ. ಈಗ ನಾವು ಸಿಗ್ನಲಲ್ಲಿ ನಿಲ್ಲಿಸ್ತೀವಲ್ಲ, ಸ್ಟಾಪ್ ಮಾಡಿ ತಕ್ಷಣ ತೆಗಿಯೋಕ್ಕಾಗತ್ತೆ. ಅಥವಾ ಅದೇ ರೀತಿ ಹೈವೇನಲ್ಲಿ ನೀವು ರೈಡ್ ಮಾಡಬೇಕಾದ್ರೆ ಓವರ್ಟೇಕ್ ಮಾಡೋಕ್ಕೆ ಒಂದು ರೀತಿ ಪವರ್ ಇದೆ ಬೈಕ್ಗೆ. ಸೊ ಅದು ನಿಮ್ಗೆ ಓಡ್ಸೋಕ್ಕೆ ತುಂಬ ಫೀಲ್ ಕೊಡುತ್ತೆ. ನನಗೆ ಈ ಬೈಕನ್ನು ಓಡಿಸ್ಬೇಕಾದ್ರೆ ಒಂದು ಫನ್ ರೈಡ್ ಫೀಲ್ ಆಗ್ತಾಯಿತ್ತು. ಹೆಸರಿಗೆ ತಕ್ಕಂತೆ Rorr EZ ತುಂಬ ಈಸಿಯಾಗಿ ರೈಡ್ ಮಾಡೋಕ್ಕಾಗತ್ತೆ. ಇಲ್ಲಿ ನಿಮಗೆ ಕ್ಲಚ್ ಇಲ್ಲ, ಗೇರ್ ಶಿಫ್ಟ್ ಮಾಡಬೇಕು ಅನ್ನೋ ತಲೆನೋವಿಲ್ಲ, ಪೆಟ್ರೋಲ್ ಇಂಜಿನ್ ಥರ ಬಿಸಿ ಆಗುತ್ತನ್ನೋ ಸಮಸ್ಯೆನೂ ಇಲ್ಲ. ಹೈವೇನಲ್ಲಿ ಸಣ್ಣ ರಸ್ತೆ ಇರುತ್ತಲ್ಲ, ಜೊತೆಗೆ ಈ ಜನ ಎಲ್ಲ ತುಂಬಿರೋ ಕಿಕ್ಕಿರಿದ ರಸ್ತೆಗಳಲ್ಲಿ ಸುಲಭವಾಗಿ ಈ ಬೈಕನ್ನು ಓಡಿಸ್ಬೋದು. ಈ ಟ್ರಾಫಿಕ್ನಲ್ಲಿ ಬೇರೆ ವೆಹಿಕಲ್ಗಳ ನಡುವೆ ನಿಮ್ಗೆ ಈಸಿಯಾಗಿ ತಗೊಂಡೋಗೋಕ್ಕೆ ಸಾಧ್ಯ ಆಗುತ್ತೆ ಈ ಬೈಕನ್ನು. ಹ್ಯಾಂಡಲ್ ಬಾರು, ವೆಯ್ಟ್ ಡಿಸ್ಟ್ರಿಬ್ಯೂಷನ್ನು, ಒಟ್ಟಾರೆ ಡಿಸೈನ್ ಈ ಬೈಕನ್ನು ಹ್ಯಾಂಡಲ್ ಮಾಡೋದು ತುಂಬ ಸುಲಭ ಮಾಡುತ್ತೆ. ಆಮೇಲೆ ಒಳ್ಳೆ ಸ್ಟೆಬಿಲಿಟಿ ಕೂಡ ಇದೆ. ಅಂದರೆ ಮುಖ್ಯವಾಗಿ ನೀವು ಹೈವೇನಲ್ಲಿ ಓಡಿಸ್ಬೇಕಾದ್ರೆ ಒಂದು ನಿಯೋ ಕ್ಲಾಸಿಕಲ್ ಸ್ಟೈಲ್ನಲ್ಲಿರೋ ಎರ್ಗೋ ಡಿಸೈನ್ ಈ ಬೈಕ್ನಲ್ಲಿದೆ. ಹಾಗಾಗಿ ರಸ್ತೆನಲ್ಲಿ ಹೋಗಬೇಕಾದ್ರೆ ನಿಮ್ಗೊಂದು ಸ್ಟೈಲಿಶ್ ಫೀಲ್ ಕೊಡುತ್ತೆ. ಈ ನಾನು ಟೆಸ್ಟ್ ಡ್ರೈವ್ ಮಾಡ್ತಿರ್ಬೇಕಾದ್ರೆ ಹೋಗ್ತಾ ಇರ್ಬೇಕಾದ್ರೆ ತುಂಬ ಜನ ಬೈಕನ್ನು ನೋಡ್ತಾ ಇದ್ರು. ಆಮೇಲೆ ನಾನು ಈ ಬೈಕನ್ನು ನಿಲ್ಲಿಸಿದಾಗ ಒಂದಷ್ಟು ಜನ ಬಂದು ಈ ಬೈಕನ್ನು ನೋಡ್ತಾ ಇದ್ರು, ಒಂದಷ್ಟು ಜನ ಈ ಬೈಕ್ ಮೇಲೆ ಕೂತ್ಕೊಂಡು ಫೀಲ್ ಮಾಡ್ಕೋತಾ ಇದ್ರು. ಆಮೇಲೆ ಒಂದಷ್ಟು ಮಾಹಿತಿಗಳನ್ನು ಕೇಳ್ತಾ ಇದ್ರು. ಅಂದರೆ ಎಷ್ಟು ಮೈಲೇಜ್ ಕೊಡುತ್ತೆ, ಬೈಕ್ ಹೆಂಗಿದೆ, ಪರ್ಫಾರ್ಮೆನ್ಸ್ ಹೆಂಗಿದೆ, ಈ ರೀತಿ ಒಂದಷ್ಟು ಮಾಹಿತಿಗಳನ್ನು ಅವ್ರು ಕೇಳ್ತಾ ಇದ್ರು. ಸ್ಟೈಲಿಶ್ ಮೋಟಾರ್ ಸೈಕಲ್ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಟೋಟಲ್ ಆಗಿ ಫ್ರಂಟ್ ಆಮೇಲೆ ಬ್ಯಾಕ್ ಒಂದು ಸ್ಲೀಕ್ ಡಿಸೈನ್ ಒಬೆನ್ Rorr ಈಸಿಗಿದೆ. ರೆಟ್ರೋ ರೌಂಡ್ ಡಿಸೈನ್ನಲ್ಲಿರೋ ಹೆಡ್ಲೈಟ್ ಜೊತೆಗೆ ಡಿ ಆರ್ ಎಲ್ ಈ ಬೈಕ್ನ ಫ್ರಂಟ್ ಲುಕ್ಕನ್ನು ಹೈಲೈಟ್ ಮಾಡುತ್ತೆ. ಸೆವೆನ್ ಇಂಚಿನ ಎಲ್ ಇ ಡಿ ಡಿಸ್ಪ್ಲೇ ಈ ಬೈಕ್ನಲ್ಲಿದೆ. ಇದರಲ್ಲಿ ನಿಮಗೆ speedometer, riding mode, battery, indicator, clock ಈ ರೀತಿ ಎಲ್ಲ ಫೀಚರ್ಸ್ಗಳನ್ನು ಕೊಟ್ಟಿದ್ದಾರೆ.
ಮುಖ್ಯವಾಗಿ ಈ ಸೇಫ್ಟಿಗಾಗಿ ಜಿಯೋ ಫೆನ್ಸಿಂಗ್ ಜೊತೆಗೆ G P S feature Oben Rorr E Z ಬೈಕ್ನಲ್ಲಿದೆ. ಇನ್ ಬೈಕ್ ಚಾರ್ಜ್ ಮಾಡೋ ಜಾಗದಲ್ಲಿ ಒಂದು U S B charging point ಕೂಡ ಕೊಟ್ಟಿದ್ದಾರೆ. ಈಗ ಪ್ರತಿದಿನ ಆಫೀಸ್ಗೆ ಹೋಗೋರು, ಕಾಲೇಜ್ಗೆ ಹೋಗಿ ಬರೋರಿಗೆ ಇದು ಹೇಳಿ ಮಾಡಿಸಿದ ಬೈಕ್. ಅಂದರೆ ಕಮ್ಯೂಟರ್ ಕ್ಯಾಟಗರಿಯಲ್ಲಿ ರೋರ್ ಈಸಿ ಒಂದು ಒಳ್ಳೆ ಬೈಕ್ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇನ್ನು ಬೈಕ್ ಮೂರು ವೇರಿಯಂಟಲ್ಲಿ ರೋರ್ ಈಸಿ ಬೈಕ್ ಲಭ್ಯ ಇದೆ. ನಾನು ಓಡಿಸಿರೋದು mid variant three point four ಆಗಿತ್ತು. ನಾಲ್ಕು ಕಲರ್ನಲ್ಲಿ ಈ ಬೈಕ್ ಸಿಗುತ್ತೆ. ಇಲ್ಲಿ ಮೇನ್ ಅಂದರೆ ಮುಖ್ಯವಾಗಿ ಏನು ಅಂದರೆ ಈ ಕಾರ್ನಲ್ಲಿ ಬಳಸೋ L F P cell Oben Rorr E Z ಬ್ಯಾಟ್ರಿಯಾಗಿ ಬಳಸಿದ್ದಾರೆ. ಇಂಡಿಯಾದಲ್ಲಿ ಫಸ್ಟ್ ಟೈಮ್ ಕಾರ್ನಲ್ಲಿ ಬಳಸೋ ಎಲ್ ಎಫ್ ಪಿ ಬ್ಯಾಟ್ರಿಯನ್ನ ಈ ಬೈಕ್ನಲ್ಲಿ ಬಳಸಿದ್ದು ಒಬೆನ್. ಈ ಬ್ಯಾಟ್ರಿ ಸ್ಪೆಷಾಲಿಟಿ ಏನು ಅಂದರೆ ಈ ನಾರ್ಮಲ್ ಬ್ಯಾಟ್ರಿಗಿಂತ ನಾಲ್ಕರಿಂದ ಐದು ಪಟ್ಟು ಹೆಚ್ಚು ಲೈಫ್ ಇದಕ್ಕಿದೆ. ಜೊತೆಗೆ ಸೇಫ್ಟಿ ಈ ಬ್ಯಾಟ್ರಿಗಿದೆ. ಈ ಬ್ಯಾಟ್ರಿ ಬಿಸಿಯಾಗಿ ಬೆಂಕಿ ಹೊತ್ಕೊಂಡ ಯಾವುದೇ ಕೇಸ್ ಈ ಬ್ಯಾಟ್ರಿಯಲ್ಲಿ ಕೇಳಿಲ್ಲ. ಬ್ಯಾಟ್ರಿ ಸ್ವಲ್ಪ ಸೈಜ್ ದೊಡ್ಡದಿದೆ, ಆದರೆ ಬೈಕ್ನ ಎ ಆರ್ ಎಕ್ಸ್ ಫ್ರೇಮ್ನಲ್ಲಿ ಸರಿಯಾಗಿ ಫಿಕ್ಸ್ ಮಾಡಿದ್ದಾರೆ. ಇದು ಬೈಕ್ನ ಸ್ಟೆಬಿಲಿಟಿ ಹೆಚ್ಚೋಕೆ ಜೊತೆಗೆ ಪೊಸಿಷನಿಂಗ್ ಕೂಡ ಸಹಾಯ ಮಾಡುತ್ತೆ. ಈ ಝೀರೋ ಟು ಫಾರ್ಟಿ ಸ್ಪೀಡ್ ಪಡೆಯೋಕೆ ಒಂದು ಮೂರು ಪಾಯಿಂಟ್ ಮೂರು ಸೆಕೆಂಡ್ ಸಾಕು ಅಂತಿದ್ದಾರೆ. ಇನಿಷಿಯಲ್ ಆಕ್ಸಲರೇಷನ್ ಚೆನ್ನಾಗಿದೆ, ಅದಕ್ಕೆ ನಾವು ಈ ಸಿಗ್ನಲ್ ಅಲ್ಲಿ ನಿಲ್ಲಿಸಿದ ತಕ್ಷಣ ತೆಗಿಯೋಕ್ಕಾಗತ್ತೆ. ಆ ಪವರ್ ಈ ಬೈಕ್ನಲ್ಲಿದೆ. ಈ ಹದಿನೇಳು ಇಂಚಿನ ಎಲಾಯ್ ವೀಲ್ಸ್ ಈ ಬೈಕ್ನಲ್ಲಿದೆ. U B A brake system ಇದರಲ್ಲಿದೆ. ಸೊ ಹಾಗಾಗಿ ನಾವು ಸಡನ್ ಆಗಿ ಬ್ರೇಕ್ ಹಾಕಿದ್ರೆ ಯಾವುದೇ ಸಮಸ್ಯೆ ಆಗದೆ ಬೈಕ್ ತಕ್ಷಣ ನಿಲ್ಲುತ್ತೆ. ಮುಂದೆ ಟೆಲಿಸ್ಕೋಪಿಕ್ ರೇರ್ ಮೊನೋಶಾಕ್ ಸಸ್ಪೆನ್ಷನ್ ಇದೆ. ಇಕೋ, ಸಿಟಿ, ಹ್ಯಾವೋಕ್ ಹೀಗೆ ಮೂರು ಮೂಡ್ನಲ್ಲಿ ರೋರ್ ಈಸಿಯನ್ನ ಓಡಿಸ್ಬೋದು. ಹೆಚ್ಚು ರೇಂಜ್ ನೀಡೋದು ಇಕೋ ಮೂಡ್ನಲ್ಲಿ. ಈ ಮೂಡ್ನಲ್ಲಿ ನಲವತ್ತರಿಂದ ಐವತ್ತು ಸ್ಪೀಡ್ ಮ್ಯಾಕ್ಸಿಮಮ್ ಸ್ಪೀಡ್ನಲ್ಲಿ ನಾವು ಹೋಗ್ಬೋದು. ಈ ಹೈವೇಲಾದರೆ ಪರ್ಫಾರ್ಮೆನ್ಸ್ಗಾಗಿ ನಿಮಗೆ ಹ್ಯಾವೋಕ್ ಮೋಡ್ ಒಳ್ಳೆಯದು. ನಾನು ಹೈವೇನಲ್ಲಿ ಒಂದು ಎಂಬತ್ತು ಕಿಲೋಮೀಟರ್ ಸ್ಪೀಡ್ ತನಕ ಟ್ರೈ ಮಾಡಿದ್ದೀನಿ. ಇನ್ನು ಬೈಕ್ ಪರ್ಫಾರ್ಮೆನ್ಸ್ ನೋಡಿದರೆ ಕಂಪ್ನಿ ಹೇಳೋ ಥರ ಮ್ಯಾಕ್ಸಿಮಮ್ ತೊಂಬತ್ತೈದು ಕಿಲೋಮೀಟರ್ ಸ್ಪೀಡ್ ಕೊಡ್ಬೋದು. ಅಂದರೆ ಸ್ಪೀಡ್ ಲಿಮಿಟ್ ಹೆಚ್ಚಿರೋ ರಸ್ತೆಯಲ್ಲಿ ಓಡಿಸಿದ್ರೆ ಒಂದು ಏಯ್ಟಿ ಕಿಲೋಮೀಟರ್ ಸ್ಪೀಡ್ಗಿಂತ ಖಂಡಿತ ಸಿಗುತ್ತೆ ಅನ್ನೋದು ನನಗೆ ಓಡಿಸಿದಾಗ ಫೀಲ್ ಆಗ್ತಾ ಇತ್ತು. ಸಿಂಗಲ್ ಚಾರ್ಜ್ನಲ್ಲಿ ಟೂ ಪಾಯಿಂಟ್ ಸಿಕ್ಸ್ ವೇರಿಯಂಟ್ಗೆ I D C range ಪ್ರಕಾರ ನೂರ ಹತ್ತು ಕಿಲೋಮೀಟರ್ ರೇಂಜ್ ಸಿಕ್ಕಿದ್ರೆ, ಇನ್ನು ಫೋರ್ ಪಾಯಿಂಟ್ ಫೋರ್ ವೇರಿಯಂಟ್ಗೆ ನೂರ ಎಪ್ಪತ್ತೈದು ಕಿಲೋಮೀಟರ್ ರೇಂಜ್ ಸಿಗುತ್ತೆ ಅಂತ ಒಬೆನ್ ಹೇಳ್ತಾ ಇದೆ. ಇನ್ನು ನಾನು ಓಡಿಸಿದ ವೇರಿಯಂಟ್ನಲ್ಲಿ ಅರೌಂಡ್ ನೂರ ನಲ್ವತ್ತು ಕಿಲೋಮೀಟರ್ ರೇಂಜ್ ಸಿಕ್ಕಿತ್ತು ನನಗೆ. ಆಮೇಲೆ ಫಾಸ್ಟ್ ಚಾರ್ಜ್ ಬಳಸಿದ್ರೆ ನಲ್ವತ್ತೈದು ನಿಮಿಷದಲ್ಲಿ ಟೂ ಪಾಯಿಂಟ್ ಸಿಕ್ಸ್ ಬ್ಯಾಟ್ರಿಯನ್ನು ಫುಲ್ ಚಾರ್ಜ್ ಮಾಡ್ಬೋದು. ಈ ನಮ್ಮ ಈ ಗುಂಡಿ ಬಿದ್ದ ರಸ್ತೆ ಇದೆಯಲ್ಲ, ಇಲ್ಲೆಲ್ಲ ಸಮಸ್ಯೆ ಆಗಬಾರ್ದು ಅಂತಾನೆ ಈ ಬೈಕ್ನಲ್ಲಿ ಟೂ ಹಂಡ್ರೆಡ್ ಮಿಲಿಮೀಟರ್ ಗ್ರೌಂಡ್ ಕ್ಲಿಯರೆನ್ಸನ್ನು ಕೊಟ್ಟಿದ್ದಾರೆ. ಇನ್ನು ಏಯ್ಟ್ ಟನ್ ಮಿಲಿಮೀಟರ್ ಸೀಟ್ನ ಹೈಟ್, ಅಂದರೆ ಈ ಸೆಗ್ಮೆಂಟ್ನಲ್ಲಿ ಬೇರೆ ಬೈಕ್ಗಳಿಗೆ ನಾವು ಕಂಪೇರ್ ಮಾಡಿದ್ರೆ ಒಬೆನ್ ರೋರ್ ಈಸಿ ಬೈಕ್ನ ವಾಟರ್ ವೇಡಿಂಗ್ ಕೆಪಾಸಿಟಿ ತುಂಬ ಜಾಸ್ತಿ ಇದೆ. ಇನ್ನು ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಅಂದರೆ ನೀವು ಮೂರು ಸಾವಿರ ರೂಪಾಯಿ ಕೊಟ್ಟರೆ ಬೈಕನ್ನು ಬುಕ್ ಮಾಡ್ಬೋದು. ಇಲ್ಲಿ ವೆಯ್ಟಿಂಗ್ ಪೀರಿಯಡ್ ಇಲ್ಲ ಅಂತ ಒಬೆನ್ ಹೇಳ್ತಾ ಇದೆ. ಕಾಲೇಜು, ಆಫೀಸು ಸೇರಿದಂತೆ ಪ್ರತಿದಿನ ಬೈಕ್ ಬಳಸೋರಿಗೆ ಈ Oben Rorr E Z cost effective bike. ಬೆಲೆ, ಫ್ಯೂಯಲ್ ಎಫಿಷಿಯನ್ಸಿ, ಮೇಂಟೈನಿಂಗ್ ಕಾಸ್ಟು ಈ ರೀತಿ ಎಲ್ಲ ಫೀಚರ್ಸ್ಗಳನ್ನು ನೋಡೋರಿಗೆ ಈ ಒಬೆನ್ ರೋರ್ ಈಸಿ ಒಂದು ಒಳ್ಳೆ ಆಯ್ಕೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.